ಇಂಥ ಎಮ್ ಎಲ್ ಎ ಎಲ್ಲೂ ಬರಲ್ಲ. ಹಾಂ, ಯಾವುದೇ ಪಕ್ಷ ಆಗಲಿ, ಬಟ್ ಈ ಥರ ಎಮ್ ಎಲ್ ಎ ಬರಲಿ, ನಮ್ಗೆ ಒಳ್ಳೇದು.
ಅದನ್ನು ಕೂಡ ಕಾಲ್ದಾರಲ್ಲೇ ಬರೋರು, ಕಾಲ್ದಾರಲ್ಲಿ ನಡ್ಕೊಂಡು
ಮುಂದೆ ಎಲೆಕ್ಷನ್ಗೂ ಅವರೇ, ನಾವೆಲ್ಲ ವೋಟ್ ಮಾಡೋದು ಅವ್ರಿಗೆ ಸರ್.
ಒಂದು ದ- ಭೈರವನ ಸ್ವರೂಪ ಅಂತ ನಾವು ಅನ್ಕೋಬೋದು ಅವ್ರನ್ನ.
ಇನ್ನೂರು ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಬೆಂಗಳೂರಿಗೆ ಹತ್ರ ಇದ್ರೂ ಸಹ ಅತ್ಯಂತ ಹಿಂದುಳಿದಂಥ ತಾಲೂಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರವೂ ಕೂಡ ಒಂದು ಮಾದರಿ ತಾಲೂಕು.
ಪುರಾತನ ಶಾಸನದ ಪ್ರಕಾರ ಸಾವಿರದ ಇನ್ನೂರು ವರ್ಷಕ್ಕಿಂತ ಹಳೆ, ತುಂಬ ಹಳೆ ದೇವಸ್ಥಾನ. ಅಂದರೆ ದಕ್ಷಿಣಾಭಿಮುಖವಾಗಿದೆ ಈ ದೇವಸ್ಥಾನ. ಆ ಒಂದು ಈಶ್ವರನ ಬಂದು ಪೂರ್ವಾಭಿಮುಖ. ಅಂದರೆ ಈಶ್ವರನ ಪೂರ್ವಾಭಿಮುಖ ಈಶಾನ್ಯ ಮೂಲೆಗೆ ಬಕ್ಕ ಭೈರವ ಇದ್ದಾನೆ, ಕಾಲಭೈರವ ಇದ್ದಾನೆ. ಅದು ದಕ್ಷಿಣಾಭಿಮುಖ. ಸರ್ ಮ ಸರ್ ಮೊದ್ಲೇನಾದ್ರು ರೋಡು ಇರಲಿಲ್ಲ, ಏನಿಲ್ಲ, ನಡ್ಕೊಂಬರಿವೋ.
ಯಾವ ಥರ ಇತ್ತು ರಸ್ತೆ ಮುಂಚೆ ಹೆಂಗಿತ್ತು, ಈಗ ಹೆಂಗೆ?
ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಒಂದು ಕಾಲ್ದಾರಿ ಇತ್ತು. ಕಾಲ್ದಾರಿಲೇ ನಾವು ನಾವು ಬಂದು ನಾ ನಾವು ನಮ್ಮ ತಂದೆ ಕಾಲದಿಂದಲೂ ಇರಲಿಲ್ಲ, ಅದು ರಸ್ತೆನೂ ಇರಲಿಲ್ಲ, ಏನೂ ಇರಲಿಲ್ಲ. ಇವಾಗ ಗೆದ್ದಿದ್ದಾರೆ ನೋಡಿ ಎಮ್ ಎಲ್ ಎ ಶ್ರೀನಿವಾಸ್ ಅವರು. ಅವರು ನಿಲ್ಲೋದ್ಕಿಂತ ಒಂದು ವರ್ಷ ಮೊದಲು ಪೂಜೆಗೆ ಅಂತ ಬಂದು ಇಲ್ಲಿ ಹೋಗಿದ್ರು. ಅವ್ರು ಹೇಳಿದ್ರು, ನಾನು ಎಲೆಕ್ಷನ್ ನಿಂತ್ಕೊಳ್ಳಿ ನಿಂತ್ಕೊಳ್ತಾ ಇರಲಿ, ನಾನೇನು ಅನ್ಕೊಂಡಿದ್ದು ನಾನು ರಸ್ತೆಯನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಯಾವುದೋ ಕಾಲದ ದೇವಸ್ಥಾನಕ್ಕೆ ಅವ್ರು ಮಾಡಿಸ್ಕೊಟ್ರು. ಅಂದ್ರೆ ಅವ್ರು ಹೇಳ್ದಂಗೆ ನಡ್ಕೊಂಡ್ರು ಅದನ್ನು.
ಮಾತಿನ ಪ್ರಕಾರ
ಹಾಂ, ಇದೆ. ಅಂದ್ರೆ ಯಾವ ಎಮ್ ಎಲ್ ಎನೂ ಮಾಡಿರಲ್ಲ ಬಿಡಿ. ನಾವು ಹುಟ್ತಾ ನಾವು ಹೇಳ್ತಾ ಇದೀವಲ್ಲ, ನಮ್ದೇ ನಲ್ವತ್ತೈದು ವರ್ಷ ಆಯ್ತು. ನಲ್ವತ್ತೈದು ವರ್ಷದಲ್ಲಿ ಯಾರು ಏನು ಹೇಳಿದ್ದಾರೆ, ಯಾರು ಏನು ಮಾಡಲಿಲ್ಲ. ಇವರು ಹೇಳಿದ್ ಹೇಳೋದಕ್ಕಿಂತ ಮೊದಲೇ ಮಾಡ್ಬಿಟ್ರು. ಬಿಟ್ರೆ ನೆಕ್ಸ್ಟ್ ಯಾರು ಮಾಡಿರಲಿಲ್ಲ. ಇವರೇ ಇವ್ರು ನಿಂತ್ಕೊಂಡ್ಲಿ ನಿಂತ್ಕೊಂಡದಲ್ಲಿ ಮಾಡೇ ಮಾಡ್ತೀನಿ ಅಂತ ಹೇಳಿದ್ರು. ಅವಾಗ ಅದೇ ಥರನೇ ಮಾಡಿರೋದು.
ಕೊಟ್ಟ ಮಾತಿನ ಪ್ರಕಾರ ಕೆಲಸ ಮಾಡಿದ್ರು.
ಹಾ, ಇವಾಗ ನೋಡಿ, ಯಾರ ಕಾಂಕ್ರೀಟ್ ಇದ್ದಿದ್ಕಿನ್ನ ಹದಿನೈ ಹದಿನೆಂಟು ಲೋಡ್ ಜಾಸ್ತಿ ಹಾಕಿದ್ದಾರೆ. ಇವಾಗ ಅಲ್ಲಿರೋ ಕಾಂಕ್ರೀಟ್ ಹಾಕಿದ್ದಾರೆ ನೋಡಿ, ಕಾಂಕ್ರೀಟ್ ಅವರು ಇಂಜಿನ್ ಪ್ಲಾನ್ ಪ್ರಕಾರಕ್ಕಿಂತ ಹದಿನೆಂಟು ಲೋಡ್ ಜಾಸ್ತಿ ಹಾಕಿದ್ದಾರೆ ಇರೋ ಕಾಂಕ್ರೀಟ್ಗೆ.
ಕ್ವಾಲಿಟಿ.
ಕ್ವಾಲಿಟಿ ಅವ್ರು ಏನು ಯಾರು ಏನು ಇದು ಮಾಡಲಿಲ್ಲ. ದೇವಸ್ಥಾನಕ್ಕೆಲ್ಲ ಹಾಕಿ ಅಂತ ಹಾಕ್ಸ್ಬಿಟ್ರು. ಇವಾಗ ಇನ್ನೊಂದು ಸ್ವಲ್ಪ ಬಿಟ್ಟಿರೋದು ಇವಾಗ ಹಾಕ್ಸ್ಕೊಡ್ತಾ ಇದ್ದಾರೆ. ಅದು ನಮ್ಮ ದೇವಸ್ಥಾನದ ಸೇರಿ ಮಾಡ್ ಮಾಡ್ಬಿಡ್ತೀವಿ ಅಂತಂದ್ರು. ಆದ್ರೆ ನಾನಿಲ್ಲ, ಅದು ನಾನೇ ಮಾಡೋಕೆ, ನನ್ನ ಕೆಲಸ ನಾನು ಮಾಡಲೇಬೇಕು ಅಂತ ಇವರೇ ಎಮ್ ಎಲ್ ಎರೇ ಬಿಟ್ಟಿಲ್ಲ ಅದು ಮಾಡೋಕ್ಕೆ. ಇವಾಗ ಮಾಡ್ತಾ ಇದ್ದಾರೆ.
Thank you.
ಶಾಸಕರು ತುಂಬಾ ಸ್ನೇಹಜೀವಿ ಸರ್. ಆಮೇಲೆ ಎಲ್ಲರನ್ನು ಕೂಡ ಆ, ಭಾವಿಸ್ತಾರೆ. ಅವರು ನಮ್ಮವರು, ಇವ್ರು ಅವರು, ಇವರು ಇವರು ಅಂತ ಯಾರೂ ಇದು ಮಾಡಲ್ಲ ಅವರು. ಎಲ್ಲರೂ ನಮ್ಮವರೇ, ನಮ್ಮವರೇ ಅಣ್ಣ ತಮ್ಮದಿದ್ದಂಗೆ. ನಮ್ಮ ದೇಶ, ನಮ್ಮ ಜನ, ನಮ್ಮ ನಮ್ಮ ಮತದಾರರು, ಇವರು ಅವರು ಇವರು ಭೇದ ಭಾವ ಇಲ್ಲ. ಅವ್ರೇನಪ್ಪ ಅಂದ್ರೆ ಎಲ್ಲರೂ ಸ್ನೇಹನುರಾಗಿ, ಜನಾನುರಾಗಿ. ಅವರು ಅವರಂತ ನಾವು ಆ ವ್ಯಕ್ತಿನ ನಾ- ನಾನು ನನ್ನ ಈ ಸರ್ವಿಸನ್ನ ನೋಡಿಲ್ಲ ಬಿಡಿ. ಅವ್ರು ಅಷ್ಟು ಜನ ನಮ್ಮಲ್ಲಿ ಬಂದು ಇಲ್ಲಿ ಬಂದು ಒಂದು ಒಂದು ಕಾರ್ಯಕ್ರಮ ನಡೆಸ್ಕೊಟ್ರು. ಒಂದು ಒಂದು ಸುಲಲಿತವಾದ ಒಂದು ದೇವ ಒಂದು ರಸ್ತೆ ಮಾಡಿಕೊಟ್ರು. ಅದಕ್ಕೆ ಎಷ್ಟೋ ಜನ ಬದ್ಧ ಭಕ್ತಾದಿಗಳ ಯಾರಪ್ಪ ಪುಣ್ಯಾತ್ಮ ಮಾಡಿಸಿದ್ದು, ಯಾರು ಪುಣ್ಯಾತ್ಮ ಮಾಡಿಸಿದ್ರು. ನಾವು ಬಂದವರಲ್ಲಿ ಹೇಳ್ತೀವಿ, ಈ ಥರ ಈ ಥರ ಶ್ರೀನಿವಾಸ್ ಅವರು ಈ ಸತಿ ಗೆದ್ದಿದ್ದಾರೆ, ಅವರೇನೋ ಅವರು ಒಂದು ಕಾರ್ಯದ ಒಂದು ಒಂದು ಅವರು ಒಂದು ಬಂದಿಲ್ಲಿ ಕೋರ್ಕೊಂಡ್ರು, ದೇವಸ್ಥಾನ ಪೂಜೆ ಮಾಡಿಸಿ ಏನು ಮಾಡ್ಬೇಕು ನಮ್ಮಿಂದ ಕೇಳಿ ಅಂದ್ರು. ಏನಿಲ್ಲ ಸ್ವಾಮಿ, ದೇವಸ್ಥಾನಕ್ಕೆ ಒಂದು ರಸ್ತೆ ಇಲ್ಲ, ಒಂದು ರಸ್ತೆ ಮಾಡಿಕೊಡಿ. ಹಿಂದಿದ್ದ ಎಮ್ ಎಲ್ ಎಗಳು ಕೂಡ ಯಾರು ಬಂದಿಲ್ಲ ಹೇಳಿದ್ದು. ಅವ್ರಿಗೂ ಕೂಡ ಅವ್ರ ಇದಕ್ಕೆ ಗಮನ ಹರಿಸ್ ಎಲ್ಲ ಭಕ್ತಾದಿಗಳು ಕಾರ್ನಾಡಿ ನಡ್ಕೊಂಬರೋರು. ಹಳೆ ರಸ್ತೆ ಒಂದ ಒಂಥರ ಗಲ್ಲು ಬಂಡೆ ಎಲ್ಲ ಇತ್ತು.
ಸುಮಾರು ಒಂದು ಎಮ್ ಎಲ್ ಎಗಳೆಲ್ಲ ಬಂದು ಹೋದ್ರು. ಅವರು ಕೂಡ ಎಲ್ಲ ಬಂದು ಮಾ ನಮಗೂ ನಾವು ಮಾಡ್ತೀವಿ, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಹೋದ್ರು. ಆದರೆ ಯಾರು ಕೂಡ ಅದಕ್ಕೆ ಅವ್ರ ಗಮನ ಹರಿಸಿರ್ಲಿಲ್ಲ. ಏನೋ ಇವರು ಈ ಪಕ್ಷದ ಈ ನಮ್ಮ ಶ್ರೀನಿವಾಸ್ ಅಂತ ಎಮ್ ಎಲ್ ಅವರು ಹೊಸದಾಗಿ ಬರಲಿ ನಿಂತ್ಕೊಂಡು ಈ ದೇವಸ್ಥಾನ ಬಂದು ಅವರು ಪ್ರಾರ್ಥನೆ ಮಾಡಿದ್ರು. ನನ್ನ ಕೈಲಿ ಆದ್ರೂ ನಾನು ಸೇವೆ ಮಾಡ್ತೀನಿ ಅಂತೇಳಿ ಅವರು ಕೂಡ ಈ ದೇವಸ್ಥಾನಕ್ಕೆ ಒಂದು ಒಂದು ಮಾದರಿಯಾಗಿದ್ಕೊಂಡು ಎಲ್ಲರಿಗೂ ಭಕ್ತರಿಗೆ ಸಹಕಾರ ಆಗಲಿ ಅಂತ, ಭಕ್ತ ಭಕ್ತರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಡಾಂಬರಿ ರಸ್ತೆ, ಒಂದು ಸಿಮೆಂಟ್ ಕಾಂಕ್ರೀಟ್ ರೋಡನ್ನು ಮಾಡಿಸ್ಕೊಟ್ಟವ್ರೆ. ಅದು ಅವರು ನಾವು ಅವರಿಗೆ ತುಂಬ ಆಭಾರಿಯಾಗಿದ್ದೇವೆ. ಎಲ್ಲರ ಪರವಾಗಿ, ಭಕ್ತರ ಪರವಾಗಿ, ಹಾಗೆ ಎಲ್ಲರ ಭಕ್ತರ ಪರವಾಗಿ, ಊರಿನ ಸಹಕಾರ ಗ್ರಾಮಸ್ಥರ ಪರವಾಗಿ ಅವರಿಗೆಲ್ಲ ನಾವು ಅವ್ರಿಗೆ ಧನ್ಯವಾದಗಳು ಹೇಳಬೇಕು. ಅವರಂಥ ಯೂತ್ಸ್ ಎಮ್ ಎಲ್ ಎಗಳು ಇನ್ನೂ ಬರಬೇಕು.
ದೇವಸ್ಥಾನಕ್ಕೆ ಹೋಗೋಕ್ಕೂ ತೊಂದರೆ ಆಗ್ತಿತ್ತು, ನಾವು ಓಡಾಡೋಕ್ಕೂ ತೊಂದರೆ ಆಗ್ತಿತ್ತು. ಈ ಶಾಸಕರು ಬಂದಮೇಲೆ ರೋಡೆಲ್ಲ ಮಾಡಿದ್ದಾರೆ, ದೇವಸ್ಥಾನಗಳಿಗೆ ಎಲ್ಲದಕ್ಕೂ ಒಂದು ಅನುಕೂಲ ಮಾಡಿದ್ದಾರೆ ಸರ್ ಅವರು. ಇನ್ನು ಮುಂದೆ ಅವರೇ ಮುಂದೆ ಎಲೆಕ್ಷನ್ಗೂ ಅವರೇ ನಾವೆಲ್ಲ ವೋಟ್ ಮಾಡೋದು ಅವ್ರಿಗೆ ಸರ್.
ಸ್ತ್ರೀಶಕ್ತಿ ಮಹಿಳೆಯರಿಗೆ.
ಸ್ತ್ರೀಶಕ್ತಿ ಮಹಿಳೆಯರಿಗೆ ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ ಇಲ್ಲಿ. ಈ ಪಂಚಾಯತಿ ಬಿಲ್ಡಿಂಗ್ ಸುಮಾರು ವರ್ಷ ಆಗಿತ್ತು, ಅದನ್ನ ಬಿಲ್ಡಿಂಗ್ ರೆಡಿ ಆಗಿದ್ರು ರೆಡಿ ಮಾಡಿರಲಿಲ್ಲ. ಅದೆಲ್ಲ ಒಳ್ಳೊಳ್ಳೆ ಕೆಲಸಗಳು ಮಾಡಿಸಿದ್ದಾರೆ. ಈ ಸರಿ ಎಲೆಕ್ಷನ್ಗೆ ಅವರೇ ನಾವು ಹಾಕೋದು ಒಟ್ಟು. ಎಲೆಕ್ಷನ್ ನಿಲ್ಲೋದಕ್ಕಿಂತ ಮುಂಚೆಗೆ ಒಂದು ಸರಿ ಬಂದು ಎಲ್ಲ ನಾಮಿನೇಷನ್ ಮಾಡ್ತಾ ಬಂದು ಇದ್ರು ಸರ್. ಬಂದಾಗ ನಮ್ಮ ಮೂರು ಜನಗಳೆಲ್ಲ ಕೇಳ್ಕೊಂಡ್ರು, ನಾವು ಕೇಳ್ದೋ ಸರ್ ದೇವಸ್ಥಾನಕ್ಕೆ ಬೆಟ್ಟದ ಮೇಲೆ ಬೇರೆ ದೇವ್ರ ಬೆಟ್ಟ ಬೇರೆ ದೇವ್ರ ಹೆಸರು ಭೈರವೇಶ್ವರ ಬೆಟ್ಟದ ಮೇಲೆ ಹೋಗೋಕೆ ರಸ್ತೆ ಇಲ್ಲ ಸರ್, ಇದನ್ನ ಒಂಚೂರು ಮಾಡ್ಕೊಡಿ ಅಂದಾಗ ನಾನು ಗೆಲ್ಲಿ ಸೋಲ್ಲಿ ರಸ್ತೆ ಮಾಡ್ಕೊಡ್ತೀನಿ ದೇವಸ್ಥಾನಕ್ಕೆ, ಬೆಟ್ಟಕ್ಕೆ ರೋಡ್ ಮಾಡೇ ಮಾಡ್ತೀನಿ ಅಂತ ಅವ್ರು ಪಣ ತಟ್ಟೋಗಿರು ಸರ್. ಮಾಡಿ ಕೆಲಸ ಮುಗಿಸಿದ್ದಾರೆ ಸರ್ ಅವರು. ಅಂಗನವಾಡಿಯವರು ಮೀಟಿಂಗ್ ಮಾಡೋಕ್ಕೆ ಮಹಿಳೆಯರೆಲ್ಲ ನಮ್ಮೂರಲ್ಲಿ ಜಾಗ ಇರಲಿಲ್ಲ, ರೋಡಲ್ಲಿ ಅಲ್ಲಿ ಇಲ್ಲಿ ಮಾಡ್ತಿದ್ರು ಸರ್. ನಮ್ಗೊಂಚೂರು ಗೆದ್ದ ಮೇಲೆ ಗೆದ್ದು ಬಂದ ಮೇಲೆ ನಮಗೆ ಮಹಿಳಾ ಸಂಘಕ್ಕೆ ಮೀಟಿಂಗ್ ಇದು ಮಾಡೋಕ್ಕೆ ಫಂಕ್ಷನ್ಗಳು ಮಾಡೋಕ್ಕೆ ಇದಕ್ಕೆಲ್ಲ ಜಾಗ ಇಲ್ಲ, ಅದಕ್ಕೆ ಇಲ್ಲಿ ಇಲ್ಲಿ ಮಾಡ್ತೀವಿ ಸರ್, ಇದಕ್ಕೆ ಆಯ್ತು ಬಿಲ್ಡಿಂಗ್ ಕಟ್ಸ್ಕೊಡ್ತೀನಮ್ಮ ಅಂತ ಹೇಳಿದ್ರು ಸರ್. ಅದು ಮಾಡಿಸ್ಕೊಟ್ಟಿದ್ದಾರೆ, ರಸ್ತೆ ಮಾಡಿಸ್ಕೊಟ್ಟಿದ್ದಾರೆ. ಈ ಏರಿಯಾಕ್ಕೆಲ್ಲ ಒಂದು ಒಳ್ಳೊಳ್ಳೆದೇ ಮಾಡಿದ್ದಾರೆ, ಅಕ್ಕಪಕ್ಕ ಹಳ್ಳಿಗಳಿಗೆಲ್ಲ ಒಳ್ಳೇದು ಮಾಡಿದ್ದಾರೆ ಸರ್ ಅವರು. ಮುಂದೆ ಎಲೆಕ್ಷನ್ ನಿಲ್ದ್ರೂ ಅವರೇ ಗೆಲ್ಲೋದಂತ ಸತ್ ಖಚಿತ ಸರ್. ದೇವಸ್ಥಾನ ಮುಂದೆ ಹೇಳ್ತೀನಿ, ಸತ್ಯವಾಗಿ ಅವರೇ ಗೆಲ್ಲೋದು ಸರ್.
ಇನ್ನೂರು ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಬೆಂಗಳೂರಿಗೆ ಹತ್ರ ಇದ್ರೂ ಸಹ ಅತ್ಯಂತ ಹಿಂದುಳಿದಂತ ತಾಲೂಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರವೂ ಕೂಡ ಒಂದು ಮಾದರಿ ತಾಲೂಕು, ಮಾದರಿ ವಿಧಾನಸಭಾ ಕ್ಷೇತ್ರವನ್ನಾಗಿ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ಮಾಡುವ ಒಂದು ಉದ್ದೇಶ ಇಟ್ಕೊಂಡಿದ್ದೀನಿ.